ಹಲೋ ಸ್ನೇಹಿತರೆ, ಮತ್ತೆ ನಿಮಗೆಲ್ಲರಿಗೂ ಮಿಸ್ಟರ್ ಮಿಸ್ಟೀರಿಯಸ್ ಕನ್ನಡಿಗ ಚಾನಲ್ಗೆ ಸ್ವಾಗತ. ಸೊ ಸ್ನೇಹಿತರೆ, ನಾನಿವತ್ತು ನಿಮಗೆಲ್ಲರಿಗೂ ಹೇಳಕ್ ಹೋಗ್ತಿರುವಂತಹ ಒಂದು ಕತೆ ರೈಲ್ವೆ ಇಂಜಿನ್ ಡ್ರೈವರಿಗೆ ಆದ ಒಂದು ಭಯಾನಕ ಅನುಭವದ ಒಂದು ನೈಜ ಘಟನೆಯಾಗಿದೆ. ಈ ಕತೆ ನಿಮಗೆ ಗ್ಯಾರಂಟಿ ಇಷ್ಟ ಆಗೇ ಆಗುತ್ತೆ ಅಂದ್ಕೊಂಡಿದ್ದೀನಿ. ಸೊ ಕತೆನ ಶುರು ಮಾಡೋಕ್ಕೂ ಮುಂಚೆ ಚಾನಲ್ನ Subscribe ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಲೈಕ್ ಮತ್ತು Subscribe ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಮ ಒಂದು Subscribe ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಜಾಸ್ತಿ ಏನು ತಡ ಮಾಡದೆ ಸೀದಾ ಕತೆ ಕಡೆ ಹೋಗೋಣ. ಸೊ ಸ್ನೇಹಿತರೆ, ಕರ್ನಾಟಕದ ಕಟ್ಟ ಕಡೆಯ ಹಳ್ಳಿಯ ಹತ್ತಿರ ಒಂದು ಶಾಂತವಾದ ರೈಲ್ವೆ ಮಾರ್ಗವಿದೆ. ಸ್ಥಳೀಯರು ಹೇಳುವಂತೆ ರಾತ್ರಿ ವೇಳೆ ಇಲ್ಲಿ ರೈಲು ಓಡಿಸುವ ಇಂಜಿನ್ ಡ್ರೈವರ್ಗಳು ತುಂಬ ಭಯಾನಕ ಅನುಭವವನ್ನು ಅನುಭವಿಸುತ್ತಾರೆ ಅಂತ ಇಲ್ಲಿನ ಒಂದು ಜನರ ನಂಬಿಕೆಯಾಗಿದೆ. ಸೊ ಸ್ನೇಹಿತರೆ, ಹಾಗೆ ನಾನಿವತ್ತು ಇದರಲ್ಲೇ ಒಂದು ನಡೆದಿರುವಂತಹ ಒಂದು ನೈಜ ಘಟನೆನ ನಿಮಗೆಲ್ಲರಿಗೂ ಹೇಳೋಕೆ ಹೋಗ್ತಾ ಇದ್ದೀನಿ. ಒಂದಿನ ಒಬ್ಬ ಶ್ರೀಮಂತ, ರಾಮು ಅಂತ ಅವರ ಹೆಸರು, ವರ್ಷಗಳಿಂದ ರೈಲು ಚಾಲಕನಾಗಿ ಕೆಲಸ ಮಾಡುತ್ತಿದ್ದರು. ಒಂದು ರಾತ್ರಿ ಅವರಿಗೆ 11 ಗಂಟೆಯ ರಾತ್ರಿ ಅಷ್ಟೊತ್ತಿಗೆ ಈ ಒಂದು ಪತ್ತೆ ಮಾರ್ಗದಲ್ಲಿ ರೈಲು ಚಲಾಯಿಸುವ ಒಂದು ಸೂಚನೆ ಬರುತ್ತೆ. ಮತ್ತು ಈ ಒಂದು ಹಳ್ಳಿಯ ರೈಲು ಮಾರ್ಗದಲ್ಲಿ ನಡೆಯುವ ಭಯಾನಕ ಘಟನೆಗಳನ್ನು ಅಲ್ಲಿಯ ಸ್ಥಳೀಯರಿಂದ ತುಂಬಾ ಕೇಳಿದರು. ಸೊ ಇವರು ಯಾವುದೇ ಭಯವಿಲ್ಲದೆ ಒಂದು ಅದ್ಭುತವಾದ ಅನುಭವಗಳಿಗಾಗಿ ಸಿದ್ಧರಾಗಿದ್ದರು.
ಸೊ ಮೊತ್ತ ಮೊದಲನೇ ಬಾರಿ ಟ್ರ್ಯಾಕ್ನ ಸಹಜ ಶಬ್ದಗಳು ಮತ್ತೆ ಅಲ್ಲಿನ ಪಾದಚಾಪ ಒಂಥರ ಮರದ ಒಬ್ಬನು ಕಟ್ಟಿ ಓಡಿದಂತೆ ಹಠಾತ್ ಶಬ್ದಗಳು ಬರ್ತಾ ಇತ್ತು. ರೈಲ್ವೆ ಕೂಡ ಅಚಾನಕ್ಕಾಗಿ ಶಕ್ ಆಗ್ತಾ ಇತ್ತು, ಆದರೆ ಹೆಚ್ಚೇನೂ ಆಗ್ತಿರ್ಲಿಲ್ಲ. ಮತ್ತೆ ಇದೆಲ್ಲ ಅನುಭವಗಳು ರಾಮುಗೆ ಅನುಭವ ಆಗೋಗಿತ್ತು. ಹಾಗಾಗಿ ಅವ್ರಿಗೇನು ಇದೆಲ್ಲ ಹೆಚ್ಚನ್ಸೋದಿಲ್ಲ. ಹಾಗೆ ಡ್ಯೂಟಿ ಮಾಡ್ತಾ ಇರಬೇಕಾದ್ರೆ ರಾಜುವಿನ ಗಮನಕ್ಕೆ ಟ್ರ್ಯಾಕ್ ಮಧ್ಯದಲ್ಲಿ ಒಬ್ಬ ಕಪ್ಪು ಮನುಷ್ಯ ನಿಂತಿರೋ ಥರ ಅವನ ದೃಷ್ಟಿಗೆ ಬೀಳುವಂತೆ ಅವನಿಗೆ ಗಮನಕ್ಕೆ ಬರುತ್ತೆ. ಮತ್ತೆ ಮುಂದೆ ಮುಂದೆ ಹೋಗ್ತಾ ಆ ನೆರಳು ಅಲ್ಲಿಂದ ಪಾಸ್ ಆಗೋದೇ ಇಲ್ಲ. ರಾಮುಗೆ ಒಂಥರ ಭಯ ಶುರು ಆಗುತ್ತೆ. ಮತ್ತೆ ರೈಲ್ನ ಬ್ರೇಕ್ ಹಾಕಿದ್ರು ಸಮೇತ ಆ ನೆರಳು ಹತ್ರ ಹತ್ರ ಬರ್ತಾನೆ ಇರುತ್ತೆ. ಇದನ್ನ ನೋಡಿ ರಾಮುಗೆ ಒಂಥರ ಭಯ ಹುಟ್ಟೋಕೆ ಶುರು ಆಗುತ್ತೆ. ಮತ್ತೆ ಇನ್ನೇನು ನೆರಳು ಹತ್ತಿರ ಹತ್ತಿರ ಬರ್ತಾ ಇರಬೇಕಾದ್ರೆ ಆ ಒಂದು ನೆರಳು ರೈಲ್ವೆಯ ಇಂಜಿನ್ ಪಕ್ಕದಿಂದ ಹಾಗೆ ಹಾದು ಹೋಗುತ್ತೆ. ಇದೆಲ್ಲ ನೋಡಿ ರಾಜುಗೆ ತುಂಬಾನೇ ಭಯ ಶುರು ಆಗ್ತಾ ಇರುತ್ತೆ. ಏನೋ ಅನುಭವ ಮಾಡ್ಲಿಕ್ಕೆ ಹೋಗಿ ಇಲ್ಲಿ ಇನ್ನೊಂಥರ ಬೇರೆನೇ ಅನುಭವ ಆಗ್ತಾ ಇತ್ತು. ಮತ್ತಿನ್ನೇನು ಸ್ವಲ್ಪ ಹೊತ್ತಾದ್ರ ಮೇಲೆ ರಾಮುವಿನ ಕ್ಯಾಬಿನ್ನಲ್ಲಿ ಸ್ಟೀಮ್ ಪೈಪ್ ಸ್ವತಃ ಏನೂ ಮೆಕ್ಯಾನಿಕಲ್ ಕಾರಣ ಇಲ್ಲದೆ ಹಾಳಾಗಿ ಹೋಗುತ್ತೆ. ಅದಾದಮೇಲೆ ಇದ್ದಕ್ಕಿದ್ದಂತೆ ಲೈಟ್ ಫ್ಲಿಕರಿಂಗ್ ಆಗೋಕೆ ಶುರುವಾಗುತ್ತೆ. ಮತ್ತೆ ರಾಮುಗೆ ಒಂದು ಕೂಗು ಕೇಳೋಕೆ ಶುರುವಾಗುತ್ತೆ. ಹಾಯ್, ಹೋಗು, ಇಲ್ಲವೇ ಉಳಿದುಕೊಳ್ಳು. ಮತ್ತೆ ಹಿಂತಿರುಗಿ ನೋಡಿದ್ರೆ ಅಲ್ಲಿ ಯಾರೂ ಇರೋದಿಲ್ಲ.
ಮತ್ತೆ ಇಲ್ಲಿನ ಸ್ಥಳೀಯರು ನಂಬೋದೇನೆಂದರೆ, ಈ ಟ್ರ್ಯಾಕ್ ಬಳಿ ಕೆಲವು ಆತ್ಮಗಳು, ಶಾಪಗ್ರಸ್ತ ಆತ್ಮಗಳು ಅಲ್ಲಿ ಈಗಲೂ ತಿರುಗಾಡ್ತಾ ಇರ್ತವೆ. ಮತ್ತೆ ಈ ಮಾರ್ಗದಲ್ಲಿ ಯಾರಾದರೂ ಹೋದರೆ ಅವುಗಳು ಸಹಾಯಕ್ಕೋಸ್ಕರ ಇಲ್ಲಾಂದರೆ ಹೆದರಿಸೋಕೆ ಮುಂದಾಗ್ತವೆ. ಸೊ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಒಂದು ಕತೆ. ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮತ್ತು Subscribe ಮಾಡ್ಕೊಳ್ಳಿ. ಯಾಕಂದರೆ ನಿಮ್ಮ ಒಂದು Subscribe ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ನನಗೆ ಒಂದು ಈ ವಿಡಿಯೋ ಮಾಡೋಕ್ಕೆ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ. ಸೊ ಹಾಗಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗುವ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.